ಆನೇಕಲ್ ಭಾಗದ ರೈತ ಮಹಿಳೆ ಸೌಮ್ಯ ಅವರು ನಮ್ಮೊಂದಿಗಿದ್ದಾರೆ. ಇವತ್ತು ನಡೆದಂತಹ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಮೇಡಮ್, ಎಷ್ಟು ಎಕರೆ ಜಮೀನನ್ನ ಈಗ KIADB ಅವರು ಭೂಸ್ವಾಧೀನ ಮಾಡಲಿಕ್ಕೆ ಮುಂದಾಗಿದ್ದಾರೆ? ನಿಮ್ಮ ಒತ್ತಾಯ ಏನು, ನಿಮ್ಮ ವಿರೋಧ ಏನು ಅನ್ನುವಂಥದ್ದು?
KIADB ಅವರು 2024 ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಒಂದು ನ್ಯೂಸ್ ಓದಿದ್ವಿ ನಾವು. 2024 ಡೆಕ್ಕನ್ ಹೆರಾಲ್ಡ್ ಒಂದು ರಿಪೋರ್ಟ್ ಮಾಡಿದೆ. KIADB 647 ಎಕರೆ ಜಮೀನನ್ನ ಮಾತ್ರ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಮುಂದಾಗಿದೆ, ಅದರಲ್ಲಿ ಸ್ವಿಫ್ಟ್ ಸಿಟಿ ಒಂದು ಯೋಜನೆಯನ್ನ ರೂಪಿಸಬೇಕು ಅಂತ. ಸರಿ, ನಾವು 647 ಎಕರೆ ಮಾತ್ರ ಅಂತ ಅನ್ಕೊಂಡಿದ್ವಿ, ಆದ್ರೆ ಅದು ಅಷ್ಟಕ್ಕೆ ನಿಲ್ಲಿಲ್ಲ. ಇನಿಷಿಯಲಿ ಅವರು ಒಂದು 1405 ಏಕರ್ಸ್ ನೋಟಿಫಿಕೇಶನ್ ಮಾಡಿದ್ದಾರೆ. ಮತ್ತೆ ಈಗ 1500 ಏಕರ್ಸ್ಗೆ ನೋಟಿಫಿಕೇಶನ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇನ್ನು ವದಂತಿಗಳ ಪ್ರಕಾರ ಇನ್ನೂ ಒಂದು 2000 ಎಕರೆ ಭೂಮಿನ ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು, ಸರ್ಜಾಪುರ ರೋಡ್ ಅಲ್ಲಿ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ ಕೇಳ್ಪಡ್ತಾ ಇದ್ದೀವಿ. ಅದಕ್ಕೆ ಈ ಹೋರಾಟ ನಡೆಸ್ತಾ ಇದ್ದೀವಿ.
ಓಕೆ, ಅಂದ್ರೆ ಸರ್ಕಾರಕ್ಕೆ ಸಚಿವರಿಗೆ ಏನಾದ್ರು ಮನವಿ ಪತ್ರವನ್ನು ಸಲ್ಲಿಸಿದೀರಾ ಅಥವಾ ಸರ್ಕಾರಕ್ಕೆ ಡೆಡ್ ಲೈನ್ ಏನಾದ್ರು ಕೊಡ್ತಾ ಇದ್ದೀರಾ ನೀವು, ಹೇಗೆ ಅನ್ನುವಂಥದ್ದು?
ಸಚಿವರಿಗೆ ಹಲವು ಬಾರಿ ಮನವಿಗಳನ್ನ ಸಲ್ಲಿಸಲಾಗಿದೆ ನಮ್ಮ ಸಮಿತಿಯ ಮುಖಂಡರಿಂದ. ನಾವು ಮಾಡ್ತಾ ಇರೋ ಎಲ್ಲಾ ಹೋರಾಟಗಳು ಅವರ ಗಮನಕ್ಕೆ ತಂದಿದ್ದೀವಿ ನಾವು. ಬಟ್ ಸರ್ಕಾರ ಯಾವುದೇ ರೀತಿ ನಮಗೆ ಸಹಾಯ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಓಕೆ, ಈಗಾಗಲೇ ದೇವನಹಳ್ಳಿಯ ಚನ್ನರಾಯಪಟ್ಟಣ ಭಾಗದಲ್ಲಿ ರೈತರು ಸುಮಾರು 3 ವರ್ಷದಿಂದ ಪ್ರತಿಭಟನೆ ಮಾಡ್ತಿದ್ರು, KIADB ಅವರು ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸದ್ಯ ಈಗ ಆ ಪ್ರತಿಭಟನೆಯನ್ನ ಕೈ ಬಿಟ್ಟಿದ್ದಾರೆ. ಅಂದ್ರೆ ಸರ್ಕಾರ ಏನು ಒತ್ತಾಯ ಇಲ್ಲ, ಸ್ವತಃ ಅವರಾಗೆ ಮುಂದೆ ಬಂದ್ರೆ ಮಾತ್ರ ನಾವು ಜಮೀನ್ ಖರೀದಿ ಮಾಡ್ತೀವಿ ಅನ್ನುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನಿಮ್ಮ ಆಗ್ರಹ ಏನು ಅಂತ?
ಎಲ್ಲಿಯವರೆಗೂ ಹೋರಾಟ, ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ, ಇದನ್ನೇ ನಾನು ಹೇಳಕ್ ಇಷ್ಟಪಡ್ತೀನಿ.
ಇದಿಷ್ಟು ರೈತ ಮಹಿಳೆ ಸೌಮ್ಯ ಅವರ ಮಾತಾಗಿತ್ತು. ಹಾಗೆ ನಮ್ಮೊಂದಿಗೆ ಇನ್ನಷ್ಟು ರೈತ ಮಹಿಳೆಯರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಏನ್ ಹೇಳ್ತೀರಾ ಮೇಡಮ್ ಈಗ ಸರ್ಕಾರಕ್ಕೆ?
ನ್ಯಾಯಬದ್ಧವಾಗಿ ಸರ್ಕಾರ ಜಮೀನನ್ನ ಮುಟ್ಗೋಲು ಹಾಕೊಳ್ಳದೆ ರೈತರಿಗೆ ಬದುಕೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ನಾವು ತಮ್ಮಲ್ಲಿ ಮನವಿ ಮಾಡ್ತೀವಿ. ನಮ್ಮಲ್ಲಿ ಮನವಿ.
ನಿಮ್ದು ಎಷ್ಟಿದೆ ಜಮೀನು, ಏನ್ ಬೆಳಿತೀರಾ ನಮ್ಗೆ ನಂಗೆ? ಓಕೆ, ಇದಿಷ್ಟು ರೈತ ಮಹಿಳೆಯರು ಹೇಳುವಂತದ್ದು. ಇನ್ನೊಬ್ರು ರೈತರು ನಮ್ಮೊಂದಿಗಿದ್ದಾರೆ. ಸರ್, ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಸರ್, ನಮ್ಮ ರೈತರ ಜಮೀನ್ ಇದೆ, ನಾವು ರೈತರಾಗಿ ಬದುಕ್ತಾ ಇದೀವಿ ಕರೆಕ್ಟು. ನಾವು ಎಜುಕೇಶನ್ ಮಾಡಿದೀವಿ, ನಮ್ಮ ತಂದೆ ರೈತನಾಗೆ ಕೆಲಸ ಮಾಡ್ತಾ ಇದ್ದಾನೆ. ನಾವು ಮುಂದೊಂದು ದಿನ ರೈತನಾಗೆ ಕಂಟಿನ್ಯೂಷನ್ ಆಗೋದು. ಏನ್ ನಾವೇನು ಇನ್ನೊಬ್ರ ಕೆಳಗಡೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾವು ನಂಬ್ಕೊಂಡಿದ್ದು. ಈಗ ಇನ್ನೊಬ್ರು ಕೆಳಗಡೆ ಕೆಲಸ ಮಾಡೋದು ಕಳಿಸ್ತಾ ಇದಾರಲ್ವಾ, ಇದು ಯಾವ ತರ ನಾವು ನ್ಯಾಯ ಇರುತ್ತೆ? ನಾವು ಈಗ 2440 ಎಕರೆ ತೆಗಿತಾ ಇದ್ದಾರೆ, ಮತ್ತೆ ಇನ್ನ 2000 ಎಕರೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ರೂಮರ ಅಥವಾ ಇನ್ನೊಂದು ನಮ್ಗೆ ಬೇಕಾಗಿಲ್ಲ. ರೈತನ್ನ ಬೆನ್ನೆಲುಬು ಅಂತ ಹೇಳ್ತಾರೆ. ಜೈ ಜವಾನ್ ಜೈ ಕಿಸಾನ್. ಎಲ್ಲಿದ್ದಾನೆ ಸೈನಿಕ, ಎಲ್ಲಿದ್ದಾನೆ ರೈತ? ಈ ತರ ಕಿತ್ಕೊಂಡ್ ಕಳಿಸ್ತಾ ಇದ್ರೆ ಉದ್ಯೋಗ ಎಲ್ಲಿದೆ? ಈಗ ನಮ್ಮ ರೈತರು, ನಾನೇ ಹೇಳ್ತೀನಿ, ನಮ್ಮ ಮನೆಯಲ್ಲಿ ವಾರಕ್ಕೊಂದ್ 2 ಬಾರಿ 3 ಬಾರಿ ನಾವು ತೋಟದಲ್ಲಿ ಕಳೆ ಕೀಳೋದಕ್ಕೆ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಕೆಲಸಗಾರರು ಅಂತ ಕರಿತಾ ಇರ್ತೀವಿ. ಈಗ ಎಲ್ಲಿ ಕರೆಯೋದಕ್ಕಾಗುತ್ತೆ ನೆಕ್ಸ್ಟ್? ಅದಕ್ಕೆ ಇವ್ರಿರಲ್ವಾ?
ಓಕೆ, ಇದಿಷ್ಟು ರೈತರ ಆಗ್ರಹ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.